ಬಡ ಮಕ್ಕಳು ಒಂದು 16 ವರ್ಷದಿಂದ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾರೆ ತಾಯಂದ್ರು, ತಮ್ಮಂದಿರು. ಸರ್ಕಾರ 18-19 ಸಾವಿರ ಏಜೆನ್ಸಿ ಕೊಡುತ್ತೆ, 6,000 ನೀವು ಕೊಡ್ತೀರಾ. ನೀವು ಒಬ್ರು ತಾಲೂಕ್ ಹೆಲ್ತ್ ಆಫೀಸರ್ ಆಗಿ ನೀವು ಇಷ್ಟನ್ನು ಗಮನಿಸ್ಲಿಲ್ಲ ಅಂದ್ರೆ ಹೆಂಗ್ರಿ? ಒಂದಿನ ನೀವು ಕೇಳಲಿಲ್ವಾ? ಮತ್ತ 6,000 ಹೆಂಗ್ ಹಾಕ್ತಾರ್ರಿ? ನನಗೆ ಅವ್ರ ಇವ್ರ ಮೇಲೆಲ್ಲ ಹೇಳ್ಬೇಡ್ರಿ.
ಅವರು ಮೇಡಮ್ ಅವ್ರು PFI, EPFI, ESI ಎಲ್ಲ ತುಂಬ್ತಾರೆ ಇಲ್ಲಿ ನೋಡ್ರಿ ಮೇಡಮ್ ಅದನ್ನ.
ಒಂದ್ ನಿಮಿಷ. ಹಲೋ, ನಮಸ್ಕಾರ. ನಾನೀಗ ರಾಯಬಾಗ್ ತಾಲೂಕು ಆಸ್ಪತ್ರೆಯಲ್ಲಿ ಇದ್ದೀನಿ. ಗ್ರೂಪ್ ಡಿ ಅಲ್ಲಿ ಎಷ್ಟು ಜನ ಇದ್ದೀರಮ್ಮ?
ನಾನ್ ಫಿಲ್ಲಿಂಗ್ ಅಂತ ಹೇಳಿ ಎಂಟು ಜನ ಅದೇವಿ. ಆಮೇಲೆ ಡಿ ಗ್ರೂಪ್ ಅಂತ ಹೇಳಿ ಅವ್ರ ಎಂಟು ಜನ ಅದಾರ.
16 ಜನ ಡಿ ಗ್ರೂಪ್ ಅಲ್ಲಿ ಕೆಲಸ ಮಾಡ್ತಾರೆ. 6,000 ಸಂಬಳ ಹೆಂಗ್ ಹಾಕ್ತಾರೆ ಏಜೆನ್ಸಿ ಅವರು? ಸರ್ಕಾರದಿಂದ ಎಷ್ಟು ಬರುತ್ತೆ ದುಡ್ಡು?
6,000 6,000 ಅಂತ ಯಾರು ಗೊತ್ತಿಲ್ಲ ಮೇಡಮ್. ನಮ್ಗೆ 6,000 ಯಾರು ಕೊಡ್ತಿಲ್ಲ.
ಹೌದಪ್ಪ, ನಾನೀಗ ಆಸ್ಪತ್ರೆಯಲ್ಲೇ ನಿಂತಿದ್ದೀನಲ್ಲ. 15 ವರ್ಷದಿಂದ ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಏಜೆನ್ಸಿ ಅವ್ರ ಥ್ರೂ ಅವ್ರಿಗೆ ಸಂಬಳ ಆಗುತ್ತೆ. 6,000 ರೂಪಾಯಿ ಸಂಬಳ ಕೊಡ್ತಾ ಇದಾರಲ್ಲ, ಸರ್ಕಾರ ಎಷ್ಟು ಕೊಡುತ್ತೆ?
12,000 ಇದೆ ಮೇಡಮ್ ಅದು.
ಸರ್ಕಾರ ಎಷ್ಟು ಕೊಡುತ್ತೆ?
12,000 ಇದೆ ಮೇಡಮ್.
12,000 ಕೊಡುತ್ತಾ, 18,000 ಕೊಡುತ್ತಾ?
12,000 ಇದೆ.
Do you have clarity?
Check ಮಾಡ್ತೇನೆ ಮೇಡಮ್. ನನಗೆ ಗೊತ್ತಿರೋ ಪ್ರಕಾರ 12,000 ಇದೆ.
ಹಂಗೇನ್ರಿ, 12,000 ಹೆಂಗ್ ಕೊಡ್ತೀರಿ? ಆಯ್ತ್ರಿ, 12,000ನೇ ಇಟ್ಕೊಳ್ಳಿ. ನಾನು ಮಾತಾಡ್ತೀನಿ DC ಅವ್ರ ಹತ್ರ, ಮತ್ತೆ ನಿಮ್ಮ ಹೆಲ್ತ್ ಕಮಿಷನರ್ ಹತ್ರನೂ ಮಾತಾಡ್ತೀನಿ ನಾನು. ಈಗ 6,000 ರೂಪಾಯಿ ಕೊಡ್ತಾರಲ್ಲ, 6,000 ರೂಪಾಯಿ ಏಜೆನ್ಸಿಗೆ ಬಿಟ್ಕೊಡ್ತಾ ಇದ್ದೀರಾ, ನಿಮ್ಗೆ ಗೊತ್ತಾಗ್ತಾ ಇಲ್ವಾ?
6,000 ಒಮ್ಮೆ ಅವ್ರು ಯಾರು ನನ್ಗೆ ಹೇಳಿಲ್ಲ ಮೇಡಮ್. 6,000 ಅಂತ ಯಾವ್ದಿಲ್ಲ. 12,000 ತಗೊಂತಿದ್ದಾರೆ ಎಲ್ಲ.
ಮೇಡಮ್ ಅವ್ರು PFI, EPF.
ಯಾರು ತಂದಿಲ್ಲ.
ಹಾ?
PF, EPF.
ಈಗ ನೀವು ಸುಳ್ಳು ಹೇಳ್ಬೇಕು ಇಲ್ಲ ನಾನು ಸುಳ್ಳು ಹೇಳ್ಬೇಕು? ನಾನಂತೂ ಸುಳ್ಳು ಹೇಳಕ್ಕಾಗೋದಿಲ್ಲ. ಹಂಗಿದ್ರೆ ನಿಮ್ಮ ಗಮನಕ್ಕಿಲ್ಲ ಆಗಿದ್ರೆ.
ನಮ್ಗೆ ಅವ್ರು ಯಾರು ಹೇಳಿಲ್ಲ ನನಗೆ.
ಯಾರು ಹೇಳಿಲ್ಲ.
ಹೇಳಿಲ್ಲ.
ಆಯ್ತು, ನಾನು ಕಮಿಷನರ್ಗೂ ಮತ್ತೆ ಹೆಲ್ತ್ ಸೆಕ್ರೆಟರಿಗೆ ಮಾತಾಡ್ತೀನಿ. ಯಾರ್ಯಾರು ಕನ್ಸರ್ನ್ ಇದ್ದೀರಾ ಇಲ್ಲಿವರೆಗೂ, ಇಷ್ಟು ವರ್ಷ ಅವ್ರಿಗೆ ಸರ್ಕಾರ ಏನ್ ದುಡ್ಡಾಗುತ್ತೆ, ಇಷ್ಟು ವರ್ಷ ಎಷ್ಟು ಬಂದಿಲ್ಲ, ಅದನ್ನೆಲ್ಲ ನೀವೇ ಕಟ್ಕೊಡ್ಬೇಕು. ನೆನಪಲ್ಲಿ ಇಟ್ಕೊಳ್ಳಿ. You are all irresponsible. ನೀವೆಲ್ಲ ಫೇಲ್ ಆಗಿದ್ದೀರಾ. ನೀವು DHO, you are the in charge for the entire district. ಒಂದ್ಸಲ ನೀವು ಮೀಟಿಂಗ್ ತಗೋಬೇಕ್ರಿ, ಒಂದು ಕೇಳ್ಬೇಕ್ರಿ. ವೈ, ನೀವು ಯಾಕೆ ಕೆಲಸ ಮಾಡಿಲ್ಲ ಅದನ್ನ? ಹ?
ADH ನೋಡ್ತಾರೆ, ADH.
ಆಯ್ತು, ADH ನೀವು ಕೇಳಿದೀರಾ? ನೀವು ಒಂದ್ಸಲ ಆದ್ರೂ ಎನ್ಕ್ವೈರ್ ಮಾಡಿದೀರಾ?
ಮೇಡಮ್, ನಾನು ಲಾಸ್ಟ್ ಮೀಟಿಂಗ್ ಅಲ್ಲೇ ಎಲ್ಲರಿಗೂ ಸರಿ ಇದೆ ಅಂತ ಹೇಳಿದ್ರೆ.
16 ವರ್ಷದಿಂದ ಆ ಹೆಣ್ಮಕ್ಳು, ಆ ಗಂಡ್ ತಮ್ಮಂದಿರು ಇಲ್ಲಿ ಕೆಲಸ ಮಾಡ್ತಾ ಇರೋದು. 6,000 ರೂಪಾಯಿ, ಒಂದು 100 ರೂಪಾಯಿ ಇನ್ಕ್ರಿಮೆಂಟ್ ಇಲ್ಲದೆ ಕೆಲಸ ಮಾಡ್ತಾ ಇದ್ದಾರೆ. ಹೆಂಗ್ ಮಾಡ್ತಾ ಇದಾರೆ? ನೀವು ಹೇಳೋ ಪ್ರಕಾರ ಸರ್ಕಾರ 12,000 ಕೊಡ್ತಾ ಇದೆ ಅಂತ, THO ಹೇಳೋ ಪ್ರಕಾರ 18-19 ಸಾವಿರ ಬರುತ್ತೆ ಅಂತ. ನನಗ್ ಗೊತ್ತಿರೋ ಪ್ರಕಾರ 18,000 ಅಂತ ಗೌರ್ಮೆಂಟ್ ಹಾಕುತ್ತೆ. ದುಡ್ಡೆಲ್ಲ ಏಜೆನ್ಸಿ ಕೊಡಕ್ ಹಾಕ್ತಾ ಇದ್ದೀರಾ. You have to take it very seriously and you have to report me back. And ಎಷ್ಟು ವರ್ಷ ನೀವು ಅವರಿಗೆ ದುಡ್ಡು ಹಾಕಿಲ್ಲ, ಅದನ್ನೆಲ್ಲ ನೀವು ಹಾಕ್ಬೇಕ್ರಿ. For how many years you have not put the money, you all have to pay for it.
Agency ನಾನು ಅವ್ರು ಒಂದೊಂದು ಬೂಟದ ಕೆಮ್ಮತ್ತ 6,000 ರೂಪಾಯಿ.
ಮಾತಾಡ್ಬೇಕ್ರು. DHO ಹೇಳ್ತಾರ ನಮಗೆ ಗೊತ್ತೇ ಇಲ್ಲ ಅಂತ. ನೀವೇನ್ ಕೇಳೋದಿಲ್ಲ. 6,000ಕ್ಕೆ ಯಾರಾದ್ರೂ ಕೆಲಸ ಮಾಡ್ತಾರೆ?
ಕೆಲಸ.